ಚಿಲ್ಡ್ರನ್ಸ್, ಈ ವಾರದ ವಿಷಯ ಯಾವುದು? ಸರಿ, ಈಗ ಶಾಲೆಯ ವಿಷಯ ಆಗಿರೋದ್ರಿಂದ ಈಗೆಲ್ಲ ನಾವು ಸ್ಕೂಲಿಗೆ ಹೋಗ್ಬಿಟ್ಟು ಅಲ್ಲಿ ವಾತಾವರಣ ಯಾವ ರೀತಿ ಅನ್ನೋದನ್ನ ನೋಡ್ಕೊಂಬರೋಣ ಹೋಗಿ. ಓಕೆ, ಬರ್ರಿ, ಎಲ್ಲ ಹೋಗೋಣ ಶಾಲೆಗೆ. ಮಕ್ಕಳೇ, ಮಿಸ್ಗೆಲ್ಲ ವಿಶ್ ಮಾಡಿ ಹೇಳಿ, ನಮಸ್ತೆ ಹೇಳಿ.
ನಮಸ್ತೆ, welcome to our school. ಬನ್ನಿ.
ಈ ಕಡೆ ನೋಡಿ, ಈ ಸ್ಟೂಡೆಂಟ್ಸ್ಗೆಲ್ಲ ಹಾಯ್ ಹೇಳಿ.
ಅಲ್ಲಿ ನೋಡಿ, ಅಕ್ಕ ಅಣ್ಣಂದಿರೆಲ್ಲ ಹಾಯ್.
ನೀವು ಹೇಳ್ರಿ. ನೋಡಿ, ಇದು ತರಗತಿ ಇದು, ಸರಿನಾ? ನೋಡ್ತಿದ್ದೀರೇನ್ರಪ್ಪ? ಹಾ ಹಾ ನೋಡಿ ಮಕ್ಕಳ, ಈಗ ನೀವೆಲ್ಲ ತರಗತಿಲಿ ಇದ್ದೀರಾ. ಈಗ ಮಿಸ್ ಹೇಳ್ತಾರೆ ತರಗತಿನಲ್ಲಿ ಒಂದ್ ದಿನದಲ್ಲಿ, ಅದು ಇವತ್ತಿನ ದಿನದಲ್ಲಿ ಏನೇನ್ ಮಾಡ್ತಾರೆ ಅವರು ಅನ್ನೋದನ್ನ ಅವ್ರು ಹೇಳ್ತಾರೆ. ನೋಡಿ, ಎಲ್ಲ ಆ ಕಡೆ ಮಿಸ್ ಕಡೆ ನೋಡಿ.
ಈ ಕಡೆ ನೋಡಿ ಎಲ್ಲ. Good morning children. ಕುತ್ಕೊಂಡೇ ಹೇಳಿ, ಗುಡ್ ಮಾರ್ನಿಂಗ್ ಚಿಲ್ಡ್ರನ್. ನೀವೆಲ್ಲ ಎಲ್ಲಿಗೆ ಬಂದಿದ್ದೀರಾ? ದೊಡ್ಡ ಸ್ಕೂಲಿಗೆ ಬಂದಿದ್ದೀರಾ ಅಲ್ವಾ? ನೀವೆಲ್ಲ ಎಲ್ಲಿಂದ ಬಂದಿರೋದು? ಶಿಶುವಾರ ಅಂಗನವಾಡಿಯಿಂದ ಬಂದಿದ್ದೀರಾ ಅಲ್ವಾ? ಯಾಕೆ ಅಂಗನವಾಡಿಯಲ್ಲಿ ಇದ್ದೀರಾ ನೀವೀಗ? ಯಾಕೆ? ನೀವೆಲ್ಲ ಇನ್ನು ಚಿಕ್ಕವರು ಅಲ್ವಾ? ಇವರೆಲ್ಲ ಎಲ್ಲಿದ್ದಾರೆ? ಇವ್ರು ಅವರು ಆ ಕಡೆ ಅಣ್ಣಂದಿರು, ಈ ಕಡೆ ಅಕ್ಕಂದಿರು ಕೂತಿದ್ದಾರೆ, ನೋಡ್ತಾ ಇದ್ದೀರಾ? ಅವ್ರಿಗೆ ಶಿಶುವಾರ ಕಳ್ಸೋಣ ಈಗ? ಅವ್ರಿಗೆ ಬಿಡೋಣ ಶಿಶುವಾರದಾಗೆ? ಇಲ್ಲ ಅಲ್ವಾ? ಅವರು ದೊಡ್ಡವರಾಗಿದ್ದಾರಲ್ವಾ? ನೀವು ಅಷ್ಟು ದೊಡ್ಡವರಾಗಿದ ತಕ್ಷಣ ನೀವು ಇಲ್ಲಿಗೆ ಬರ್ಬೇಕು, ಅರ್ಥ ಆಯ್ತಾ? ನೀವು ದೊಡ್ಡವರಾಗಿದ ತಕ್ಷಣ ನಮ್ ಸ್ಕೂಲಿಗೆ ಬರ್ತೀರಾ. ಇದು ಕ್ಲಾಸ್ ರೂಮು, ಇವು ಡೆಸ್ಕು, ಇದ್ರ ಮೇಲೆ ಕೂತ್ಕೊಳ್ತೀರಾ ನೀವು, ಪಾಠ ಕೇಳ್ತೀರಾ, ಬರೀತೀರಾ, ಅರ್ಥ ಆಯ್ತಾ? ನಾವಿಲ್ಲಿ ನೀವು ಬರೋ ತನಕ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಯಾರಾಗ್ಲಿ ಇಲ್ಲಿ ಟೀಚರ್ ಅನ್ನೋರು ಒಬ್ರು ಇರ್ತಾರೆ. ಅವರು ಇದು ಬ್ಲ್ಯಾಕ್ ಬೋರ್ಡ್, ಏನಿದು? ಇಲ್ಲಿ ನಿಂತ್ಕೊಂಡು ನಿಮಗೆ ಪಾಠ ಮಾಡ್ತಾರೆ, ಹೇಳಿದ್ದನ್ನ ಬೋರ್ಡ್ ಮೇಲೆ ಬರೀತಾರೆ. ನೀವು ಬೋರ್ಡ್ ಮೇಲೆ ಬರ್ದಿದ್ದನ್ನ ನೋಡ್ಬೇಕು, ನಿಮ್ ನೋಟ್ ಬುಕ್ಕಿಗೆ ಅದನ್ನ ನೋಟ್ ಮಾಡ್ಕೋಬೇಕು, ಬಂದು ಬೋರ್ಡ್ ಮೇಲೆ ಓದ್ಬೇಕು. ಮತ್ತೆ ನಿಮ್ಗೂನು ಬೋರ್ಡ್ ಮೇಲೆ ಬರೆಯಕ್ಕೆ ಅವಕಾಶ ಕೊಡ್ತೀವಿ, ನೀವು ಬಂದು ಬೋರ್ಡ್ ಮೇಲೆ ಬರಿಬೇಕು. ಈಗ ಅವರು ಅಣ್ಣವರು ಅಕ್ಕವರೆಲ್ಲ ಪಾಠ ಮಾಡಿದ್ಮೇಲೆ ನಾವ್ ಏನ್ ಹೇಳ್ತೀವಿ ಅದನ್ನ ಬರೀತಾರೆ. ಪುಸ್ತಕದಲ್ಲಿರೋದು ಪಾಠದಲ್ಲಿರೋದು ಬಂದು ಇಲ್ಲಿ ಅವರು ಬರೀತಾರೆ. ನೀವು ದೊಡ್ಡವರಾದ್ಮೇಲೆ ಬೋರ್ಡ್ ಮೇಲೆ ಬಂದು ಬರಿಬೇಕು. ನಿಮ್ ಅಂಗನವಾಡಿಯಲ್ಲಿ ಬೋರ್ಡ್ ಇದೆಯಾ? ಆಯ್ತಾ? ಆದ್ರೆ ನಿಮಗ್ ಬರೆಯಕ್ ಬರಲ್ಲ ಅಲ್ವಾ? ಅದ್ರಾಗೆ ನೀವು ದೊಡ್ಡವರಾದ್ಮೇಲೆ ಬಂದ್ಮೇಲೆ ಇಲ್ಲಿ ನೀವು ಬರಿಬೋದು, ಬರಿಬೇಕು, ಆಯ್ತಾ? ಇದು ಟೇಬಲ್, ಇದು ಚೇರು. ಇಲ್ಲಿ ಕುತ್ಕೊಂಡು ಏನ್ ಮಾಡೋದು?
ಅಟೆಂಡೆನ್ಸ್ ಹಾಕ್ತೀವಿ. ಏನ್ ಮಾಡ್ತೀವಿ? ಫಸ್ಟ್ ಅಟೆಂಡೆನ್ಸ್ ಹಾಕ್ತೀವಿ. ಆಮೇಲೆ ನಿಮ್ಗೆ ಹೋಮ್ವರ್ಕ್ ಕೊಟ್ಟಿರ್ತೀವಿ, ಗೊತ್ತಾಯ್ತಾ? ಆ ಹೋಮ್ವರ್ಕ್ ಅನ್ನ ಇಲ್ಲಿ ಕುತ್ಕೊಂಡು ನಾವು ಚೆಕ್ ಮಾಡ್ತೀವಿ, ಪಾಠ ಮಾಡ್ತೀವಿ. ನೀವೇನ್ ಬರೀತಿದ್ದೀರಾ, ಏನ್ ಬರೀತಾ ಇಲ್ಲ ಅಂತ ನೋಡ್ತೀವಿ, ಪ್ರಶ್ನೆ ಕೇಳ್ತೀವಿ, ಪಾಠ ಮಾಡ್ತೀವಿ. ಉತ್ತರ ನೀವು ಹೇಳ್ಬೇಕು, ಪದ್ಯ ಹೇಳ್ಬೇಕು, ಪಾಠ ಓದ್ಬೇಕು. ಅರ್ಥ ಆಯ್ತಾ?
ಕೂತ್ಕೊ.
ಇವೆಲ್ಲ ನಿಮ್ಮ ಅಂಗನವಾಡಿಯಲ್ಲಿ ಇರೋದಿಲ್ಲ. ನೀವು ದೊಡ್ಡವರಾದ್ಮೇಲೆ ಸ್ಕೂಲಿಗೆ ಬರ್ತೀರಾ, ಇವೆಲ್ಲ ಅವಾಗ ಮಾಡ್ಬೇಕು. ಅರ್ಥ ಆಯ್ತಾ? ಏನೇನ್ ಹೇಳಿದೆ ನಾನೀಗ? ಇದೇನಿದು? ಸಾಲಿ, ಸ್ಕೂಲು, ಕ್ಲಾಸ್ ರೂಮ್. ಏನಿದು ಹೇಳ್ರಿ ಜೋರಾಗಿ, ನೀವ್ ಹೇಳ್ರಿ.
ಹ್ಮ್.
ಕ್ಲಾಸ್ ರೂಮ್ ಅಲ್ವಾ? ಇದೇನಪ್ಪ? ಚೇರು. ಇದೇನು? ಟೇಬಲ್. ಇದೇನು?
ಹಾ, ಹೇಳ್ರಿ ಜೋರಾಗೆ.
ಡೆಸ್ಕ್. ಏನ್ ಹೇಳಿ? ಡೆಸ್ಕ್. ಜೋರಾಗಿ ಹೇಳ್ಬೇಕು. ಡೆಸ್ಕ್. ಇದೇನು? ಇದೇನು? Black board. ಏನಿದು? ಬ್ಲ್ಯಾಕ್ ಬೋರ್ಡ್ ಮೇಲೆ ಏನ್ ಮಾಡೋದು? ಬರೆಯೋದು. ಅರ್ಥ ಆಯ್ತಾ?
ಎಲ್ಲಿ thanks ಹೇಳ್ರಿ ಮಿಸ್ಗೆ. Thank you miss ಅಂತ ಹೇಳ್ರಿ. ಹಾ.
Welcome.
ಮಕ್ಕಳ, ಈಗ ತರಗತಿ ಎಲ್ಲ ಯಾವ ರೀತಿ ಇರುತ್ತೆ ಮತ್ತೆ ಮಿಸ್ಸು ಪರಿಚಯ ಮಾಡ್ಕೊಂಡ್ರಿ ಅಲ್ವಾ? ಹಾಗಾದ್ರೆ ಈ ವಾರದ ವಿಷಯ ಶಾಲೆ ಬಗ್ಗೆ ಗೊತ್ತಾಯ್ತಾ?
ಎಲ್ಲಿಗೆ ಹೋಗಿದ್ದೀರಿ ಇವಾಗ? ಶಾಲೆಗೆ ಬಂದಿದ್ದೀರಲ್ವಾ? ಶಾಲೆಗೆ ಬಂದಿದ್ದೀರಾ, ಶಾಲೆ ಒಳಗೆ ಕ್ಲಾಸ್ ರೂಮ್ ಅಲ್ಲಿ ಕುತ್ಕೊಂಡಿದ್ದೀರಾ.
ನೆಕ್ಸ್ಟ್ ನೀವು ಇದೇ ವಾತಾವರಣಕ್ಕೆ ಬರೋದು, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಿಮ್ಗೆ ಇದನ್ನ ಇನ್ನೊಂದ್ಸರಿ ಪರಿಚಯ ಮಾಡ್ಕೊಳ್ಳಲಿಕ್ಕೋಸ್ಕರ ಶಾಲೆಗೆ ಕರ್ಕೊಂಬಂದಿರೋದು. ಓಕೆ, ಕ್ಲಾಪ್ಸ್ ಹಾಕ್ರಿ ಎಲ್ಲ.